ರೋಜಾ, ನನ್ನ ಜೈಲ್ಗೆ ಹಾಕುವಷ್ಟು ನೀವು ದೊಡ್ಡೋರಾಗ್ಬಿಟ್ಟಿರಿ. ಪೊಲೀಸ 2 ದಿನ ಇಟ್ಕೊಂಡ ಅಷ್ಟೆ, ಮೂರನೇ ದಿನಕ್ಕೆ ಬಿಟ್ಬಿಟ್ಟ ನನ್ನ. ಹೋಗಪ್ಪ ಇನ್ನು, ಇನ್ನೊಮ್ಮೆ ಇಂಥ ಕೆಲಸ ಮಾಡಬೇಡ ಅಂಥೇಳಿ ವಾರ್ನಿಂಗ್ ಕೊಟ್ಟು ಬಿಟ್ಬಿಟ್ಟ. ಆದ್ರೆ ಪೊಲೀಸರಿಗೆ ಏನು ಗೊತ್ತು ನಾನು ನಿಮ್ಮ ವಿರುದ್ಧ ಸೇಡು ತೀರಿಸ್ಕೊಂಡ ತೀರಿಸ್ಕೊಂತೀನಿ ಅಂತ ಹೇಳಿ. ನೀನು ಅದೆಂಗೆ ಲಗ್ನ ಮಾಡ್ಕೊಂತೀನಿ ನೋಡೇ ಬಿಡ್ತೀನಿ. ಹಾಂ, ಅಲ್ಲ, ನನಗೇನು ಕಡಿಮೆ ಆಗೈತೆ ಅಂತ ಹೇಳಿ ಒಪ್ಕೋವಲ್ಲಿ ನೀನು ಅನ್ನೋದು ಗೊತ್ತಾವಲ್ಲ ನನಗೆ. ಇಷ್ಟು ಹ್ಯಾಂಡ್ಸಮ್ ಹುಡುಗಗ ಒಲ್ಲೆ ಅನ್ನಕತ್ತಿ ನೀನು. ಹಾಂ, ಏನ ಕೆಲಸ ಇಲ್ಲ ಒಪ್ಕೊಂತೀನಿ. ನಿಮ್ಮವ್ವ ಆಗಾಗ ರೊಕ್ಕ ಕೊಡ್ತಾಳ, ಕೊಡೋದು ಕೊಡ್ತಾಳ. ಒಂದಿಟ್ಟು ಅಲ್ಲಿ ಇಲ್ಲಿ ಸಂಘದಾಗ ಲಕ್ಷ ಗಟ್ಟಲೆ ರೊಕ್ಕ ತೆಗೆಸ್ಕೊಟ್ಲ ಅಂದ್ರೆ, ಹಾಂ, ಬೆಜ್ಜಾನ ಮಸ್ತ್ ಒಂದು ಅಂಗಡಿ ಇಡ್ತಿದ್ದೆ, ಮಸ್ತ್ ಅಂಗಡಿ ನಡೀತಿತ್ತೆ. ದುಡ್ಕೊಂಡು ಮಾಡ್ಕೊಳಕ್ ಬರ್ತಿತ್ತೆ. ಹಾಂ, ಇಂಥ ಹ್ಯಾಂಡ್ಸಮ್ ಹುಡುಗನ್ ಮಿಸ್ ಮಾಡ್ಕೊಳಕತ್ತಿಯಲ್ಲ ರೋಜಾ, ರೋಜಾ, ಬುದ್ಧಿ ಇಲ್ಲ ನಿನಗೆ, ಬುದ್ಧಿ ಇಲ್ಲ. ಹುಡುಕ್ಬೇಕಾಕಿನ. ಕಾಲೇಜ್ ಕಡೆ ಹೋಗ್ಯಾಳ ಏನ ಮನೆ ಕಡೆ ಹೋಗ್ಯಾಳ? ಇಷ್ಟು ಹೊತ್ನ್ಯಾಗ ಕಾಲೇಜ್ ಕಡೆನ ಇಲ್ಲ, ಕಾಲೇಜ್ ಬಿಟ್ಟಿರ್ತತನ ಏನ ಕಾಲೇಜಿನ ನಿಂತಾಳೆ ನೋಡ್ತೇನೆ. ಮನೆಗೆ ಹೋಗು ಹೊತ್ತಾಗೈತೆ ಆಕಿದೆ, ದಾರ್ಯಾಗ ಎಲ್ಲಾರ ಕಾಣ್ತಾಳನ ನೋಡ್ತೇನೆ. ಹುಡುಕ್ತೇನೆ, ಹುಡುಕಿ ಅಲ್ಲೇ ಸಿಕ್ಲಂದ್ರ ಎತ್ತಾಕೊಂಡು ಹೋಗಿ ಲಗ್ನ ಮಾಡ್ಕೊತೀನಿ. <laughs> ಆಮೇಲೆ ಆಮೇಲೆ ಅವ್ರವ್ವ ಏನು ಮಾಡ್ತಾ ತಲಿ ಅವ್ರವ್ವ <laughs> ಆಮೇಲೆ ಗ್ರ್ಯಾಂಡಾಗಿ ರಿಸೆಪ್ಷನ್ ಲಗ್ನ ನನ್ನ ಜೊತೆನೇ ಮಾಡ್ಬೇಕು. ಹ್ಞೂ, ಮೊದಲು ಹೋಗಿ ನೋಡ್ತೇನೆ. ಮತ್ತು ಬೇರೆ ಕಡೆ ದಾರ್ಯಾಗಿಂದ ಹಾಸಿ ಮನೆಗೆ ಹೋಗಿ ಗೆಳ, ಮನೆಗೆ ಹೋಗಿ ಡೈರೆಕ್ಟ್ ಮಾತಾಡೋದು ಬೇಡ ಎಲ್ಲರ ಮುಂದೆ. ಒಬ್ರಲ್ಲ ಒಬ್ರು ಬಂದು ತಲೆ ಹೇರೇ ಬಿಡ್ತಾರೆ ನನಗೆ. ಈಗ ರೋಡ್ನಾಗ ಎಲ್ಲರೂ ಸಿಗ್ತಾಳಲ್ಲ, ಆವಾಗ ಕ್ಯಾಚ್ ಮಾಡ್ಬೇಕಾಕಿನ. ಆಮೇಲೆ ಆಹ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ ಅನ್ನೋದು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ಅಯ್ಯ, ಏನಾತ್ ನಿಮ್ಗೆಲ್ಲರಿಗೂ? ನಾಷ್ಟ ಏನ್ ಮಾಡಿರಿ ಅಂತ ಕೇಳಿದ್ರಿ, ಉಪ್ಪಿಟ್ಟು ಮಾಡೇನಿ ಅಂತ ಹೇಳಿದೆ. ಅದಕ್ಕೆ ಯಾಕೆ ಇಷ್ಟು ಶಾಕ್ ಆಗಿರಿ ಎಲ್ಲರೂ? <laughs> ಸಿದ್ದಮ್ಮ, ಅದು ಏನಂದ್ರೆ <laughs> ನಮ್ಮ ಮನ್ಯಾಗೂ ಉಪ್ಪಿಟ್ಟ ಮಾಡ್ಬಿಟ್ಟಾರ ನೋಡುವ. ಏನ್ ಮಾಡುದ್ವಾ ಸಿದ್ದಮ್ಮ? ಸಸ್ಯಾರು ಮತ್ತೆ ಏನ್ ಮಾಡಿರ್ತಾರಲ್ಲ ಅದನ್ನ ಮತ್ತೆ ತಿನ್ಲೇಬೇಕಲ್ವಾ? <laughs> ಏನ್ ಬೇಜಾರ್ ಮಾಡ್ಕೋಬೇಡ. ಮತ್ತ ನಿನ್ ಮನ್ಸಿಗೆ ಬೇಜಾರಾಗೈತಂದ್ರೆ ಮತ್ ನನಗೂ ಬೇಜಾರಾಗತ್ವಾ. ಏನು ಬೇಜಾರ್ ಮಾಡ್ಕೋಬೇಡ.
ಅತ್ತಿಯಾರ, ನಿಮಗೆ ಹೇಳಿದ್ದೇನೆ ಇಲ್ರಿ ನಾನು? ಏನಂತ? ಎಲ್ಲರ ಮನ್ಯಾಗೂ ನಾಷ್ಟ ಉಪ್ಪಿಟ್ಟ ಭಾಳ ಮಾಡ್ತಾರ್ರಿ ಅತ್ತಿಯಾರ. ಹಾಂ ರೀ, ಎಲ್ಲಾರು ಇಡ್ಲಿ ಮಾಡಿದ್ನಿ, ದಾಸಿ ಮಾಡಿದ್ನಿ, ಪಡ್ಡು ಮಾಡಿದ್ನಿ, ಪೂರಿ ಮಾಡಿದ್ನಿ, ಹಂಗೆ ಯಾರು ಮಾಡಂಗಿಲ್ರಿ. ಯಾವಾಗೋ ಒಮ್ಮೆ ಹುಣ್ಣಿಮೆ ಅಮಾಸಿಗೆ ಅಷ್ಟ ಮಾಡ್ತಾರ್ರಿ. ಹಾಂ ರೀ, ದಿನ ಉಪ್ಪಿಟ್ಟು ಅವಲಕ್ಕಿ, ಅವಲಕ್ಕಿ ಉಪ್ಪಿಟ್ಟು, ಉಪ್ಪಿಟ್ಟು ಅವಲಕ್ಕಿ, ಅವಲಕ್ಕಿ ಉಪ್ಪಿಟ್ಟು ಇದನ್ನ ಮಾಡ್ತಾರ್ರಿ.
ಬಾಯಿ ಮುಸ್ತಿಯೇನ? ಈಗ ಅತ್ತಿಯಾರ, ಬಾಯಿ ಮುಚ್ಚುದೇನೈತ್ರಿ? ಈಗ ಇಲ್ಲಿ ಇದ ಮನ್ಯಾಗೂ ಇವ್ರ ಮನ್ಯಾಗೂ ಉಪ್ಪಿಟ್ಟ ಮಾಡ್ಯಾರ ಅಂದ್ ಬಳಕ ಈಗ ನಮ್ಮ ಮನೆ ತಿನ್ನಕ್ಕೆ ಯಾಕ್ರಿಪ್ಪ ಅವಲ್ಲಂತೀರಿ? ಬರ್ರಿ, ಅಲ್ಲೇ ಬಿಸಿ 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 ಮಸ್ತ್ ಉಪ್ಪಿಟ್ಟು ಮಾಡೇನ್ರಿ, ಅಲ್ಲೇ ತಿನ್ನೋನ್ ಬರ್ರಿ. ಇಲ್ಲಿ ತಿಂದ್ರೇನು, ಅಲ್ಲಿ ತಂದ್ರೆ ತಿಂದ್ರೇನು, ಹೌದಿಲ್ರಿ? ಅಲ್ಲೇ ಇನ್ನೂ ಮಸ್ತ್ ಮಾಡೇನ್ರಿ ನಾನು. ಯಾಕೆ ಹೇಳ್ರಿ? ದಿನ ಮಾಡಿ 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 ಉಪ್ಪಿಟ್ಟು ರೂಢಿ ಬಿದ್ಬಿಟ್ಟತ್ರಿ ಅತ್ತಿಯಾರ, ನನಗ ರೂಢಿ ಬಿದ್ಬಿಟ್ಟತ್ರಿ. ಹಾ ರೀ.
ಸಿದ್ದಮ್ಮ, ಅದ ಏನಂದ್ರ ನಿನ್ ಸಸಿ ಸುಶೀಲಾ ಹೇಳೋದು ಕರೆನವ, ಕರೆಕ್ಟ್ ಐತದ.
ನೀ ಏನ್ ಹೇಳಕತ್ತೀವ ಯವ್ವ ಸಾವಿತ್ರವ್ವ?
ಅದ ಬೇ, ಪ್ರೀತಿಯಿಂದ ಸಸಿ ಉಪ್ಪಿಟ್ಟು ಮಾಡ್ಯಾಳ ಅಂತಿದಿ, ಹೋಗಿ ತಿನ್ ಹೋಗಿ, ಆರ್ ಹೊಕ್ಕ ತಿನ್ನದೆ. ಹಾ, ಸುಳ ಇಲ್ಲಿ ನಮ್ಮ ಮನ್ಯಾಗೂ ಉಪ್ಪಿಟ್ಟವ. ಹಾ, ನಿನಗಿನ್ನೂ ಇಲ್ಲಿದ ಮನಸ್ಸಿಗೆ ಬರ್ತೈತೋ ಇಲ್ಲೋ. ಹಾ, ನನ್ನ ಮಗಳು ನನ್ನ ಸಸಿ ಸ್ವಲ್ಪ ಸ್ವಲ್ಪ ಕಂಜೂಸದಾಳ, ಸ್ವಲ್ಪ ತಟಿಗೆ ಎಣ್ಣೆ ಹಾಕಿ ಮಾಡ್ತಾಳ ಆಕಿ. ಇನ್ನು ನಿನ್ನ ಸಸಿ ಮನಸ್ಸು ಬಿಚ್ಚಿ ಎಣ್ಣೆ ಹಾಕಿ ಮಸ್ತ್ ಉಪ್ಪಿಟ್ಟು ಮಾಡಿರ್ತಾಳ. ಅಲ್ಲೇ ನಾಷ್ಟ ಮಾಡಿ ಹೋಗುವ ಏನೇ. ಮತ್ತೊಂದಿನ ಇಲ್ಲೇನಾರ ಮಾಡಿರ್ತಾರಲ್ಲ ನಾಷ್ಟ, ಸ್ಪೆಷಲ್ ನಾಷ್ಟ ಇದ್ದಾಗ ನಿನಗೆ ಅವಾಗ ಕರಿತೇನೆ.
ಏನ ಏನ ಒಟ್ಟು ಇವತ್ತು ದಿನಾನ ಸರಿ ಇಲ್ಲ. ಇವತ್ತು ಎಲ್ಲಾರ ಮನ್ಯಾಗೂ ಉಪ್ಪಿಟ್ಟು ಡೇ ಆಗ್ಬಿಟ್ಟತಿ. ಕರೆಕ್ಟ್ ಹೇಳಿದ್ರಿ ನೋಡ್ರಿ ಅತ್ತಿಯಾರ, ಎಲ್ಲಾರ ಮನ್ಯಾಗೂ ಉಪ್ಪಿಟ್ಟು, ಅದಕ್ಕರಿ ಇವತ್ತ ಉಪ್ಪಿಟ್ಟು ಡೇ. ಆತಾತ, ಇನ್ನೇನ್ ಮಾಡಕತ್ತಿ? ನಡಿ, ಅದನ್ನ ಕೊಡ ನಡಿ, ತಿಂತಾನೆ. <laughs> ಬರ್ರಿ ಅತ್ತಿಯಾರ, ಇದನ್ನ ಈ ಕೆಲಸ ಆವಾಗ ಮಾಡಿದ್ರ ಬಿಸಿ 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 ತಿನ್ನಕ್ ಬರ್ತಿತ್ತ. ಈಗೇನಾರ ಹಂಗಾರ ಆತ ಏನ್ರಿ ಅದು? ನೋಡು ನಡ್ರಿ, ಬಿಸಿಯಾರ ಮಾಡಿ ಕೊಡ್ತಾನೆ. ಆತ್ ನಡಿ. <laughs> ಹ್ಞೂ ರೀ, <laughs> ಬರ್ತೇನ್ರಿ ಚಿಗವರ. ಸಂಗೀತ, ಬರ್ತೇನವ. ಅಯ್ಯ, ಇಲ್ಲೇ ನಾಷ್ಟ ಮಾಡ ಹೋಗಿದ್ರಲ್ಲ, ಅಲ್ಲಿ ತಿಂದ್ರೇನೆ ಇಲ್ಲಿ ತಿಂದ್ರೇನೆ? ಇಲ್ಲೇ ಬಿಸಿ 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 ಉಪ್ಪಿಟ್ಟು ಮಾಡಿದ್ದೆ, ತಿಂದು ಬಿಡ್ಬೇಕಾಗೈತಿ ಇಬ್ರು. ಆ ಬ್ಯಾಡವಾ ಬೇಡ, ನಿಮ್ಮ ಅತ್ತಿಗೆ ಹಾಕೊಡ, ಈಕಿ ನನ್ನ ಸೊಸಿ ಅದಾಳ, ನನಗಲ್ಲೇ ಉಪ್ಪಿಟ್ಟು ಮಾಡಿಟ್ಟಾಳಂತ, ನಾ ಅದನ್ನ ಹೋಗಿ ತಿಂತೇನವ.
ಹೌದನ್ರಿ? ಆತ್ ತಗೋರಿ.
ಬರ್ತೇನವಾ ಸಾವಿತ್ರವ್ವ.
<laughs> ಹೋ ಬಾಬೆ.
ಹ್ಮ್ ನಡಿವಾ ಪ್ರೀತಿಯ ಮುದ್ದಿನ ಸೊಸೆ, ನಿನ್ನ ಬಿಸಿ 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 ಉಪ್ಪಿಟ್ಟು ಕೊಡ ನಡಿ. ಹ್ಞೂ ರೀ ಅತ್ತಿಯಾರ, ಬರ್ರಿ, ಬಿಸಿ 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 ಉಪ್ಪಿಟ್ಟು ತಿನ್ನೋಣಂತ ಬರ್ರಿ. ಇದೊಂದು ಕರ್ಮ. ಬರ್ತೇನ್ರಿ ಚಿಗವರ, ಏನ್ ಅನ್ಕೊಳಕ್ ಹೋಗ್ಬೇಡ್ರಿ.
ಇಲ್ವಾ, ನಾ ಏನ್ ಅನ್ಕೊಂಡಿಲ್ಲ, ನೀವು ಏನ್ ಅನ್ಕೊಳಕ್ ಹೋಗ್ಬೇಡ್ರವ.
ಏ ಇಲ್ರಿ ಚಿಗವರ, ನಾ ಯಾಕೆ ಅನ್ಕೊಳಕ್ ಹೋಗಲ್ರಿ? ನಮ್ಮ ಅತ್ತಿದ ಹಂಗ ಇರುದರಿ, ಏನ್ ಮಾಡಕ್ ಬರಂಗಿಲ್ಲ, ಹಂಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗುದ್ರಿ, ಏನ್ ಮಾಡಕ್ ಬರಂಗಿಲ್ಲ.
ಆತ್ ತಗೋರ್ವ.
ಹಾ ರೀ. ಅತ್ತಿಯಾರ, ಏನಾತ್ರಿ? ಅವ್ರ ಯಾಕೆ ಹಂಗ ಜಗಳಾಡಕತ್ತಿದ್ರಿ?
ಅದ ಯವ್ವ, ಉಪ್ಪಿಟ್ಟು ಸಂಬಂಧ ಬಿಡ ಯವ್ವ, ಆಕಿಗೆ ಮುದುಕಿಗೆ ಉಪ್ಪಿಟ್ಟು ತಿನ್ನಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಇಲ್ಲಿ ಏನಾರ ನಾಷ್ಟ ಮಾಡ್ಯಾನ ಅಂತ ಬಂದು ಕೇಳಿ, ಇಲ್ಲಿ ನಾಷ್ಟ ಮಾಡಿರತ್ತಂತ ಮಾಡ್ಯಾ, ಇಲ್ಲಿ ನೋಡಿದ್ರೆ ನೀನು ಉಪ್ಪಿಟ್ಟ ಮಾಡ್ಬಿಟ್ಟಿ. ಅದಕ್ಕೆ ಆಕಿ ತಲೆ ಕೆಡತೆ, ಆಕಿಗೆ ಸಸಿ ಖುಷಿ ಆತ. ಅದಕ್ಕೆ ಸಸಿ ಆಕಿಗೆ ಮಾತ್ನಾಗ ಒಂದಿಟ್ಟು ಕಾಡಿಸ್ದಂಗ್ ಮಾಡಿ ಕರ್ಕೊಂಡು ನೋಡು ಉಪ್ಪಿಟ್ಟು ತಿನ್ನಕ್ಕೆ.
ಅಯ್ಯ ಹೌದನ್ರಿ, ನಾನು ನಿನ್ನೆ ಪಡ್ಡಿಗೆ ಹಾಕ್ಬೇಕಂತ ಮಾಡಿದ್ದೆ ರೀ. ಪಡ್ಡಿಗೆ ಸ್ವಲ್ಪ ಉದ್ದಿನ ಬೇಳೆ ಕಡಿಮೆ ಬಿದ್ದಿದ್ದು ರೀ. ಅದ್ರ ಸಂಬಂಧ ಇವತ್ತು ತರ್ಸಿದ್ರಾತ್ ಬಿಡು ಉದ್ದಿನ ಬೇಳೆ ಅಂತೇಳಿ ಇವತ್ತು ರವಾ ಇತ್ತಲ್ರಿ, ಹೆಂಗಿದ್ರು ಉಪ್ಪಿಟ್ಟ ಮಾಡಿಬಿಟ್ಟೆ ರೀ.
ಆತ್ ತಗೋರ್ವ, ನಾನು ಹಂಗೆ ಹಿಂಗೆ ಅನ್ನಂಗಿಲ್ಲ ನಾಷ್ಟಕ್ಕೆ, ನನಗೆ ಹಾಕೊಡು, ನಾ ತಿಂತೇನೆ.
ಹ್ಞೂ ರೀ ಅತ್ತಿಯಾರ.
ಹ್ಮ್ ಕರೆಗೂ ಹೇಳ್ಬೇಕಂದ್ರೆ ನನಗೂ ಉಪ್ಪಿಟ್ಟು ಇಷ್ಟ ಇಲ್ಲ. ಏನ್ ಮಾಡೋದು, ಸೊಸಿ ಮತ್ತೆ ಉಪ್ಪಿಟ್ಟ ಮಾಡ್ಬಿಟ್ಟ ಅಂದಾಗ ಮತ್ತೆ ಸೊಸಿ ಮ್ಯಾಗ ಹರಿ ಹಾಯಕ್ ಬರ್ತತನ. ಪಾಪ ಏನ ಮಾಡ್ಲಿ ಕಷ್ಟಬಿಟ್ಟು ಮಾಡಿರ್ತತೆ, ತಿನ್ಬೇಕವ, ಏನ್ ಮಾಡಕ್ ಬರಂಗಿಲ್ಲ. ಈಗ ಸಿದ್ದಮ್ಮನಂಗ ನಾನು ಮಂದಿ ಮನೆಗೆ ಹೋಗಿ ಕುಂದ್ರಾಕ್ ಬರ್ತತನ, ಬರೀ ಉಪ್ಪಿಟ್ಟು ಮಾಡ್ತಾ ಸೊಸಿ ಅಂತೇಳಿ ಹಂಗನ್ನಕ್ ಬರಂಗಿಲ್ಲ. ಪಾಪ ಅವ ತಮ್ಮ ಅನುಕೂಲಕ್ಕೆ ಏನ್ ಆಗ್ತತಿ ಅದನ್ನ ಮಾಡಿರ್ತಾವ ನಾಷ್ಟ, ಸುಮ್ಮನೆ ತಿಂದು ಕುಂದ್ರಬೇಕು ಒಂದು ಮೂಲೆಯಾಗ ಅಷ್ಟೇ.